ತಾಲೂಕಿನ ಅರಣ್ಯದಂಚಿನ ಪ್ರದೇಶಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗಿದ್ದು ಪ್ರಾಣಹಾನಿ ಸಂಭವಿಸುತ್ತಿರುವ ಹಿನ್ನೆಲೆ ಗುರುವಾರ ತಡರಾತ್ರಿ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ಗೌಡ ನುಗು ವನ್ಯವಲಯ ವ್ಯಾಪ್ತಿಗೆ ಬರುವ ಬಂಡೀಪುರ ಹೆಬ್ಬಾಗಿಲಿಗೆ ಭೇಟಿ ನೀಡಿ ವಾಸ್ತವಾಂಶ ಪರಿಶೀಲಿಸಿದರು. ಸರಗೂರಿನಿಂದ ಹಳೆ ಹೆಗ್ಗುಡಿಲು, ಹಳೆಯೂರು ಮೂಲಕ ಸ್ಥಳೀಯರ ಜೊತೆಗೂಡಿ ಕಾಡಿಗೆ ತೆರಳಿ ಆನೆಗಳು ಬರುವ ಸ್ಥಳ ಪರಿಶೀಲನೆ ನಡೆಸಿದರು. ಕೆಲವು ಕಡೆ ರೈಲ್ವೆ ಬ್ಯಾರಿಕೇಡ್ ಅಳವಡಿಸಿದರೂ ಹೇಗೆ ದಾಟಿಕೊಂಡು ಆನೆ ಬರುತ್ತವೆ? ಅರಣ್ಯ ಇಲಾಖೆ ಸಿಬ್ಬಂದಿ ನಿಜವಾಗಲೂ ಅರಣ್ಯ ಅಂಚಿನಲ್ಲಿ ಕಾವಲು ಕಾಯುತ್ತಿದ್ದಾರಾ? ಪ್ರವಾಸೋದ್ಯಮ ಹೆಸರಿನಲ್ಲಿ ಬೇರೆ ಏನಾದರೂ ಚಟುವಟಿಕೆ ನಡೆಯುತ್ತಿದೆಯಾ ಎಂಬುದರ ಬಗ್ಗೆ ಸ್ಥಳೀಯರಿಂದ ಮಾಹಿತಿ ಪಡೆದರು. ಸುಮಾರು ಎರಡು ಕಿಲೋಮೀಟರ್ವರೆಗೂ ಕಾಲ್ನಡಿಗೆಯಲ್ಲಿ ತೆರಳಿ ರಿಯಾಲಿಟಿ ಚೆಕ್ ನಡೆಸಿದರು. ಕಾಡು ಪ್ರಾಣಿಗಳಿಂದ ಕಾಡಂಚಿನ ಗ್ರಾಮದ ಜನರು ಅನುಭವಿಸುತ್ತಿರುವ ಸಮಸ್ಯೆಗಳನ್ನು ಹಿರಿಯ ಅರಣ್ಯಾಧಿಕಾರಿಗಳ ಗಮನಕ್ಕೆ ತಂದರು. ನಂತರ ಚಂದನ್ಗೌಡ ಮಾತನಾಡಿ, ಅರಣ್ಯಾಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಕಾಡಂಚಿನ ಭಾಗದ ಜನರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಕಾಡು ಪ್ರಾಣಿಗಳ ಹಾವಳಿಯಿಂದ ದಿನನಿತ್ಯ ಭಯದಲ್ಲೇ ಕಾಲ ಕಳೆಯುತ್ತಿದ್ದಾರೆ. ರೈಲ್ವೆ ಬ್ಯಾರಿಕೇಡ್ ಅಳವಡಿಸಿದರೆ ಆನೆಗಳು ನಿಯಂತ್ರಿಸಬಹುದು ಎಂಬುದು ಸ್ಥಳೀಯರ ಅಭಿಪ್ರಾಯವಾಗಿದೆ. ಈ ಸಂಬಂಧ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರ ಗಮನಕ್ಕೆ ತಂದು ಅನ್ನದಾತರ ಸಮಸ್ಯೆಗಳನ್ನು ಬಗೆಹರಿಸಲು ಮನವಿ ಮಾಡುತ್ತೇನೆ ಎಂದರು.
ಮೂವ್ ಮಾಡಿದ್ರೆ ಅಲ್ಲಿಗೆ ಹೋಗೋದು.
ಅದ್ರ ಮೂಲ ಇದೆ.
ಚಿಕ್ಕದೊಬ್ಬನ ಬೆಟ್ಟ ಸರ್, ಚಿಕ್ಕದೊಮ್ಮನ ಬೆಟ್ಟಕ್ಕೆ ಹೋಗೋದು ಇಲ್ಲಿಂದನೇ.
ಮೂಲ ಇದೆ.
ಮಾಮೂಲಿ ಆ ಕಡೆ ಸುತ್ತಮುತ್ತ ಊರಿಗೆ ಬರೋದೆಲ್ಲ ಅಲ್ಲಿಂದನೇ.
ಈಗ ಸರ್, ಈಗ ನಾನು ಹೇಳೋದು ಮೇಯ್ನ್ ಮೂಲ ಇದೆ. ಲಂಕೆದಲ್ಲಿ ಹೋಗಿ ಹಾಕಿದ್ರೆ ಪ್ರಯೋಜನವೇನ? ಈಗ ಇದು ನಮ್ಮೂರ್ದು ಊರ್ ಬಾಗಿಲು ಗೇಟು.
ಅಣ್ಣ ಬರ್ತಾರ?
ಇಲ್ಲಿ ಇಲ್ಲೇ ಇಲ್ಲಿ ಬಂದ್ ಮಾಡಿದ್ರೆ ತಾನೆ ಇನ್ ಮುಂದಕ್ಕೆ ಎಲ್ಲೋ ಹೋಗಕ್ಕದ್ದು, ಒಳಗಡೆ ಎಲ್ಲೋ ಹೋಗಕ್ಕದ್ದು.
ಹಾಂ, ಮಾರಿ ಹೊಡಿತಾವಣ್ಣ. ಅಲ್ಲಿಗೆ ಬರ್ತೀವಿ, ಅಲ್ಲಿಗೆ ಬರ್ತೀವಿ, ಹಂಗೆ.
ಅವ್ರು ಹೇಳ್ತಾರೆ ಅಲ್ಲಿ ಸಮಸ್ಯೆ ಇಲ್ಲಿ ಸಮಸ್ಯೆ ಅಂತಾರೆ.
ಅಣ್ಣ, ಅಲ್ಲಿಗೆ ಬರ್ತೀವಿ, ಅಲ್ಲಿಗೆ ಬರ್ತೀವಿ ರೀ.
ಮೊದಲು ನಮ್ಗೆ ಇಂಪಾರ್ಟೆಂಟ್ ಆಗಿ ಇಲ್ಲಿ ಸಮಸ್ಯೆ ಪರಿಹಾರ ಆಗ್ಬೇಕು.
ನಮ್ಗೆ ಹೋಗೋಣ ಬರ್ತೀವಿ.
ಇಲ್ಲಿ ಇಲ್ಲಿ
ಇಲ್ಲಿ ರೈಲ್ ಕಮ್ಮಿ ಮಾಡಿದ್ರೆ ಹಂಡ್ರೆಡ್ ನೈಂಟಿ ಪರ್ಸೆಂಟ್ ಕಮ್ಮಿ ಆಗ್ಬಿಟ್ಟು ಆನೆ ಇವಾಗ ಒಳಗಡೆ ಹೋಗೋದೇ ಇಲ್ಲ.
ರೈಲ್ ಕಂಬಿ ಹಾಕ್ತು ಅಂದ್ರ ಈ ಫಾರೆಸ್ಟ್ಗೆ ಎಷ್ಟು ಸಮಸ್ಯೆನೂ ಇಲ್ಲ
ಯಾತಕ್ಕೆ ಇಷ್ಟು ದಿನ ಇಷ್ಟು ವರ್ಷ ಇಲ್ಲಿ ರೈಲ್ ಕಂಬಿ ಹಾಕೋದ್ರಲ್ಲಿ ವಿಳಂಬ ಆಗ್ತಾ ಇದೆ?
ಸಾರ್. ಇವ್ರು ಹೇಳ್ತಾರ, ಮಳಿಯೂರು ಅವ್ರು ಹೇಳ್ತಾರ ನಮಗ್ ಸೇರಲ್ಲ ಅಂತಾರ, ಇವರು ನಮಗ್ ಸೇರಲ್ಲ ಅಂತಂತಾರ. ಹಾ
ಇದು ಸರ್, ಇದು ಲೋಕಲ್, ಇದು ಇದು ಪ್ರಾಜೆಕ್ಟ್ ಅಲ್ಲ.
ಹಾ ಹಾ
ಲೋಕಲ್ಗೆ ಅನುದಾನ ಬರ್ತಿಲ್ಲ ಅಂತ ಇವರು.
ಓಕೆ.
ಇದು ಪ್ರಾಜೆಕ್ಟ್ ಸೇರಿಸ್ಕೊಂಡ್ರೆ ಅನುದಾನ ಬರುತ್ತೆ, ಅವರಿಂದ ಮಾಡ್ಬೋದು, ಹೆಚ್ಚು ಅನುದಾನ ಬರುತ್ತೆ ಅನ್ನೋ ಒಂದು ವೈಯಕ್ತಿಕ ಇವ್ರ ಕಚ್ಚಾಟಕ್ಕೆ ನಮ್ಮನ್ನು ಬಲಿ ಮಾಡ್ತಾರೆ ಸರ್.
ಹ್ಮ್ ರೈತರು ಬಲಿ ಪಶು.
ಹ್ಮ್ ಆಮೇಲೆ ನಮ್ಗೆ ಏನಾದ್ರು ಪರಿಹಾರ ಈಗ ನೋಡಿ ಸರ್, ಈಗ ಮೂರು ವರ್ಷದಿಂದ ಬಂದಿಲ್ಲ ಪರಿಹಾರ. ನಮಗೆ ಪರಿಹಾರ ಕೊಡೋದೆಷ್ಟ? ಎಂಟ್ನೂರು ರೂಪಾಯಿ, ಆರ್ನೂರು ರೂಪಾಯಿ
ಯಾವ್ದಕ್ಕೆ ಎಂಟ್ನೂರು ಆರ್ನೂರು?
ಪ್ರತಿಯೊಂದು ಬೆಲೆಗೂ ಅಷ್ಟೇ.
ಪ್ರತಿಯೊಂದು ಬೆಳೆಗೆ. ನೋಡಿ ನಮ್ಮ ಇವಂದು ಎಲ್ಲ ಸರ್.
ಇಲ್ಲ ಇಲ್ಲ, ಜಾಸ್ತಿ ಆಗೈತಲ್ಲ ಈಗ,
ಈಗ
ಜಾಸ್ತಿ ಅವ್ರು ಮಾಡೈತಾರೆ, ಇವ್ರು ಇವ್ರ ಮೇಲೆ ಕ್ರಮ ಬರುತ್ತಲ್ಲ ಜಾಸ್ತಿ ಹಾಕಿದ್ರೆ ಎಲ್ಲಿಗೆ
ಆರ್ ಸಾವಿರ ಇದೆ. ಹ್ಮ್
ಸರ್, ಈಗ ಒಂದ್ ಹತ್ತು ಸಾವಿರ ನನ್ನ ಜಮೀನಲ್ಲಿ ಹಾಳಾಗದಂತ ಹತ್ತು ಸಾವಿರ ಬರೆದ್ರ
ಎಲ್ಲಿವ್ರು ಕ್ರಮ ತಗೋತಾರಲ್ಲ.
ಹ್ಮ್
ನೀನ್ ಹೋಗಿ ಏನ್ ಕೆಲಸ ಮಾಡ್ತಿದ್ದೆ ಅಂತ ಇವ್ರ ಮೇಲೆ ಪ್ರೆಷರ್ ಬೀಳುತ್ತೆ ಅಂತ ಅಂದ್ಬಿಟ್ಟು ಅವ್ರು ಹಾಕೋದು ಎಷ್ಟ? ಮೂರ್ ಸಾವಿರ, ಐದು ಸಾವಿರ, ನಾಲ್ಕು ಸಾವಿರ ಇಷ್ಟೇ.
ಓ
ಅದ್ರಲ್ಲಿ ನಮ್ಮ ರೈತರಿಗೆ ಈಗ ಎರಡು ವರ್ಷದಿಂದ ಏನು ಪರಿಹಾರ ಸಿಕ್ಕಿಲ್ಲ.
ಹ್ಮ್
ಈಗ ನಂದೇ ನೋಡಿ, ಈಗ ಸಿಲ್ವರ್ ಮರ ಎಂಬತ್ತು ಮರ ಆಯ್ತು, ಮಾರ್ಬಿಟ್ಟು ಸೋಲಾರ್ ಹಾಕ್ಸಿದೀನಿ. ಪುನಃ ಅವತ್ತೇ ಬಂದು ಆರು ರಾಸು ಎಲ್ಲಾನು ಸೋಲಾರ್ ಎಲ್ಲ ಡ್ಯಾಮೇಜ್ ಆಗದ. ಬೆಳಗ್ಗೆ ಹೊತ್ತಾಗಿದ್ರೆ ತೋರ್ತೀನಿ. ಇದೇ ನನ್ನ ಜಮೀನು ನೋಡಿ, ಇಲ್ಲಿಗೆ ಬಂದವ ಜಮೀನಿಗೆ, ಇಲ್ಲಿಗೆ ಮನೆ ತನಕ.
ಹ್ಮ್ ಮನೆ ತನಕನಾ?
ಹ್ಞೂ ಹಾಂ ಮನೆ ತನಕನೇ.
ಹ್ಮ್
ಈಗ ಅಲ್ಲಿ ಪರಿಹಾರ ಸರ್ ಎಲ್ಲೇ ಸರ್ ಏನು ಬಣ್ಣ ಬರ್ನೇ ಇಲ್ವಲ್ಲ ಸರ್, ನಾನು ಮರ ಮಾರ್ಬಿಟ್ಟು ಸೋಲಾರ್ ರೆಡಿ ಮಾಡಿಸಿ ದುಡ್ಡೇ ಬರ್ನಿಲ್ವಲ್ಲ ಸರ್ ಅಂತಂದ್ರೆ ಸರ್ಕಾರದಲ್ಲಿ ಫಂಡ್ ಇಲ್ವಂತ, ಫಂಡ್ ಬಂದಿಲ್ಲ ಅಂತ.
ಮೂರು ವರ್ಷದಿಂದ ನಿಮಗೆ ಪರಿಹಾರ ಸಿಕ್ಕಿಲ್ಲ.
ಹಾಂ, ಪರಿಹಾರ ಸಿಕ್ಕಿಲ್ಲ ನೋಡಿ. ಈಗ ರೀಸೆಂಟಾಗಿ ಈಗ ಒಂದು ಆರು ತಿಂಗಳಲ್ಲಿ ಈಗ ನಾನು ಸೋಲಾರ್ ರೆಡಿ ಮಾಡಿಸಿ, ಸಿಲ್ವರ್ ಮರ ಎಂಬತ್ತು ಮರ ಇದು ಎಂಬತ್ತು ಮರ ಮಾರ್ಬಿಟ್ಟು ಸೋಲಾರ್ ರೆಡಿ ಮಾಡ್ತೀನಿ.
ಹ್ಮ್ ಹ್ಮ್
ಈಗ ಪುನಃ ಮತ್ತೆ ಅದೇ ಯಥಾಸ್ಥಿತಿ ಆಗದ. ಈಗ ಪುನಃ ಐವತ್ತು ಸಾವಿರ ಅರವತ್ತು ಸಾವಿರ ದುಡ್ಡು ಬೇಕು ಅದು ರೆಡಿ ಮಾಡಿಸ್ಬೇಕಾರೆ.
ಮತ್ತೆ
ಹಾಂ, ಅವ್ರು ಕೊಡೋದೆಷ್ಟು?
ರೈಲ್ವೆ ಕಂಬಿ ಆದ್ರೆ ಸರ್ ನನ್ನ ಪ್ರಕಾರ ಇಲ್ಲಿ ನಮ್ಮಲ್ಲಿ ಪ್ರಾಬ್ಲಮ್ ಸಂಪೂರ್ಣ ಸಾಲ್ವ್ ಆಗ್ತದೆ
ಆರು ಸಾವಿರ ಎಂಟು ಸಾವಿರ ಹತ್ತು ಸಾವಿರ.
ರೈಲ್ವೆ ಕಂಬಿ ಅಳವಡಿಸಿದ್ರೆ ಕಂಪ್ಲೀಟ್ ಆಗಿ ಈ ಸಮಸ್ಯೆಗೊಂದು ಪರಿಹಾರ
ಹ್ಞೂ,
ಪೂರ್ತಿ. ಇಲ್ಲಿ
ಸಿಗುತ್ತೆ.
ಅದರಲ್ಲೂ ಸರ್ ರೈಲ್ವೆ ಕಂಬಿ ಅಂದ್ರೆ
ಹೆಂಗಿದೆ ಒಂದು ನಿಮಿಷ, ಹೆಂಗಿದೆ ಅಂತಂದ್ರೆ ಇಲ್ಲಿ ಕಾಡು ಮತ್ತೆ ಬ್ಯಾಕ್ವಾಟ್ರು, ಪ್ರಾಣಿಗಳಿಗೆ ಮೂಲ ಸೌಕರ್ಯ ಮನುಷ್ಯರಿಗೆ ಹೇಗಿದೆ ಅಷ್ಟು ಸೌಕರ್ಯ ಇದೆ ನಮ್ಮಲ್ಲಿ.
ಹ್ಮ್ ಹ್ಮ್
ಫುಲ್ ಬ್ಯಾಕ್ವಾಟ್ರೆ
ಹ್ಮ್ ಹ್ಮ್ ಫುಲ್ ಬ್ಯಾಕ್ವರ್ಡ್.
ಹ್ಞೂ
ಎಷ್ಟು ಅಂದ್ರೆ ಒಂಬತ್ತು ಕಿಲೋಮೀಟರ್ ಇದೆ ಬ್ಯಾಕ್ವಾಟ್ರು.
ಅವಕ್ಕೊಂಥರ ಪ್ರೀತಿಯ ಪ್ರಿಯವಾದ
ಹಾಂ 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 ಹಾಂ
ಹಾ, ಪ್ರಿಯವಾದ ಜಾಗ.
ಜಾಗ ಇದು.
ಹಾಂ ಫ್ರೀ ಯಾವ್ದು ಜಾಗ
ಹಾ, ಪ್ರಿಯವಾದ ಜಾಗ.
ಅಲ್ಲೇ ಮಲಿಕೋಬೋದು, ಅಲ್ಲೇ ನೀರು ಕುಡ್ಕೋಬೋದು, ಮತ್ತೆ ರೈತರ ಜಮೀನು ಬರ್ಬೋದು, ಅಷ್ಟು ಸೌಕರ್ಯ ಇದೆ.
ಹಾ, ಅಲ್ಲೇ ನೀರು ಕುಡ್ಕೋಬಹುದು, ಅಲ್ಲೇ ಕುಡ್ ಹ್ಮ್ ಹ್ಮ್
ಜಸ್ಟ್ ಏನಿದೆ ಅಂದ್ರೆ ಅಂತ ಅಂತರ ಏನಿದ್ರು ಅರ್ಧ ಕಿಲೋಮೀಟರ್ ಅಷ್ಟೇ.
ಒಂದ್ ರೀತಿ ಪ್ರಾಣಿಗಳು ಸ್ವರ್ಗ ನಿಮ್ಮ ನಿಮ್ಮ ಗ್ರಾಮ ಇದು.
ಹ್ಞೂ.
ಪ್ರತಿ ಎನ್ನು ಎನ್ನಿ ಒಂದು ಪ್ರಾಣಿ ಇದೆ ಇಲ್ಲಿ. ಮಾಡಿದ್ರೆ ಮಾತ್ರ ಪ್ರವಾಸೋದ್ಯಮ ಮಾಡ್ಬೋದು ನಮ್ಮಲ್ಲಿ. ಎನ್ನಿ ಒಂದು ಯಾವ ಪ್ರಾಣಿ ಇಲ್ಲ ಅಂತ ಅನ್ನಂಗೆ ಇಲ್ಲ.
ಹ್ಮ್
ಆಮೇಲೆ ಇನ್ನೊಂದು ವಿಚಾರ ಏನಂದ್ರೆ ಸರ್, ಈಗ ರೈಲ್ವೆ ಕಂಬಿ ಮಾಡಾರಲ್ಲ, ಅದರಲ್ಲಿ ಇನ್ನೊಂದು ಸಮಸ್ಯೆ ಆಗಿದೆ ಸರ್.
ಈಗ ಬೆಳಿಗ್ಗೆ ಹೊತ್ತು
ಒಳಗಡೆನೆ ನುಕ್ಕೊಂಡು ಬಂದ್ಬಿಡೋದು,
ಹ್ಮ್ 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 ಗೊತ್ತಾಯ್ತು ಗೊತ್ತಾಯ್ತು.
ಮೇಲ್ಗಡೆ ದಾಟ್ಕೊ ಬರೋದು. ಇಲ್ಲಿ ಮಾಡೋದು ಏನೋ ಗೊತ್ತಾ, ರೈತರ ಕಣ್ಣು ಒರ್ಸಕ್ ಮಾಡಿರೋದು ಅಷ್ಟೇ.
ಹೌದೌದು. ಹ್ಮ್ ಹ್ಮ್
ಆ, ಕ್ರಮಬದ್ಧವಾಗಿ ಏನು ಮಾಡಿಲ್ಲ ಇಲ್ಲಿ.
ಮಾಡಿಲ್ಲ, ವೈಜ್ಞಾನಿಕವಾಗಿ
ಹಾಂ, ಏನು ಮಾಡಿಲ್ಲ ಇವ್ರು. ಏನು ತಲೆಯಲ್ಲಿ ಏನದ ಅದು ಮಾಡ್ಕೊಂಡು ಬಂದಾರ ಅಷ್ಟೇ. ಏನು ರೈತರು ನಂಬಿಸ್ಬೇಕು, ನಂಬಿಸಿ ಮಾಡ್ಬಿಟ್ಟು ಹೋಗ್ಬೇಕು, ಹಂಗೆ ಮಾಡ್ಬಿಟ್ಟು ಹೋಗಾರ
ಎಷ್ಟು ವರ್ಷದಿಂದ ಇರತಕ್ಕಂತ ಈ ಒಂದು ಸಮಸ್ಯೆ ಇದು ಬಹಳ
ಸರ್.
ಸರ್
ಈಗ ನಮ್ಮ
ಗಂಭೀರವಾದಂತ ಸಮಸ್ಯೆ ಮೂಲತಃವಾಗಿ.
ಮೂಲತ್ವಗಿದೆ, ಮೂಲತ್ವಗಿದೆ ಇದು
ಸರ್ ನಾವು ಮುಳುಗಡೆ ಡ್ಯಾಮು ಈಗ ನಮ್ಮದು ಇಲ್ಲಿ ಮೂಲ ಹಾಂ ಆವಾಗ್ಲಿಂದ ಇದೇ ನೋವು ಅನುಭವಿಸಿರೋದು.
ಒಂದ್ ಎಪ್ಪತ್ತು ವರ್ಷ ಆಯ್ತು. ಯಾವಾಗ ಈ ನುಗ್ಗು ಡ್ಯಾಮ್ನ ಒಂದು ಚಾಲನೆ ಆಯ್ತು ಅವಾಗಿಂದ ಈ ಬ್ಯಾಕ್ವಾಟರ್ ಯಾವಾಗ ಆಯ್ತು ಅವಾಗಿಂದ
ಹ್ಞೂ, ತಳಪಾಯ ಹಾಂ ಆವಾಗಿಂದ ಈ ಆವಾಗಿಂದನೂ ಇದೆ
ಸರ್.
ಅವತ್ತಿಂದ ಇಲ್ಲಿವರೆಗೆ
ಸರ್ ಅಂದ್ರೆ
ಇವಾಗ
ಸಂಬಂಧಪಟ್ಟಂತ ಯಾವುದೇ ಅರಣ್ಯ ಹಿರಿಯ ಅಧಿಕಾರಿಗಳು ಯಾರು ಬಂದಿಲ್ಲ.
ಅಲ್ಲ ಅಲ್ಲ ಹಂಗ ಹಂಗಲ್ಲ ಸರ್, ಹೆಂಗಿತ್ತು ಅಂತಂದ್ರೆ ಹೆಂಗಿತ್ತು ಸರ್ ಅಂತಂದ್ರೆ ಆನೆಗಳು ಟ್ರೆಂಚ್ ಹೊಡೆಯಕ್ಕಿಂತ ಮುಂಚೆನೆ ಎಲ್ಲಂದಲ್ಲಿ ಹೋಗ್ತಾ ಇದ್ದು, ಆ ಊರಿಗೆ ಹೋಗ್ತಾ ಇದ್ದು, ಈ ಊರಿಗೆ ಕಾಣಿಸ್ತಾ ಇರಲಿಲ್ಲ.
ಹ್ಮ್ ಅದೇ ಅವು ಟೆರಿಟರಿ ಫ್ರೀ ಆಗಿದ್ವು ಅವು.
ಇವಾಗ ಏನ್ ಟ್ರೆಂಚ್ ಹೊಡಿತ ಏನ್ ಮಾಡ್ತಾ ಇದ್ರು, ಒಂದೇ ಜಾಗ ಬರ್ತಾ ಇದೆ, ಹೆಗ್ಗುಳು ಬರ್ತಾ ಇದೆ,
ಸರ್. ಇನ್ ಇನ್ನೊಂದು ವಿಚಾರ ಏನಾಗಿದೆ ಅಂದ್ರೆ ರೈಲ್ವೆ ಬೇರೆಗಡೆ ಎಲ್ಲ ಕಡೆನೂ ಆಗ್ಬಿಟ್ಟದ,
ಅದು ಒಂದೇ ಕಡೆಯಿಂದ ಬರ್ತಿರೋದು. ಇವಾಗ
ಹ್ಮ್
ನಮ್ದೊಂದು ಪೆಂಡಿಂಗು.
ಇದೊಂದು ಪೆಂಡಿಂಗ್ ಆಗ್ಬಿಟ್ಟದ.
ನಿಮ್ದೊಂದು ಪೆಂಡಿಂಗ್.
ಸ್ಟಾಪ್ ಮಾಡ್ಬಿಟ್ರ ಅಲ್ಗ.
ಇಲ್ಲಿ ಹೆದ್ದಾರಿ ಆಗ್ಬಿಟ್ಟೈತೆ ಅವ್ರಿಗೆ.
ಹಾಂ ಸರ್, ಈಗ ಆಲ್ರೆಡಿ ಈ ಈಗಲೇ ಫೋನ್ ಮಾಡ್ತೀನಿ, ಆನ್ ಬಂದಿದ್ದಾವ ಅಂತ ಕೇಳ್ತೀನಿ.
ಹ್ಮ್, ಈಗ ಎಲ್ಲೇ ಬಂದ್ರು ಆನೆ ಸುತ್ತಮುತ್ತ ಬಂದ್ರು ಇಲ್ಲಿಗೆ ಬರ್ಬೇಕು
ಹಾಂ, ಈಗ ಆಲ್ರೆಡಿ
ಹುಡುಗರು.
ಯಾರನ್ನ ಕೇಳ್ದ ನಮ್ ರೈತರ ಅಲ್ಲಿ ಕಾಯ್ತಾವ್ರಲ್ಲ ಅವ್ರನ್ನ
ಹಾಂ ಇಲ್ಲ ಹಾಂ ಕಾಯ್ತಾವ್ರಲ್ಲ ಅವ್ರು ಈಗ ಆಲ್ರೆಡಿ ಬಂದಿರ್ತಾವೆ ಸರ್. ಈಗ ಹಾಂ ಆಲ್ರೆಡಿ ಬಂದಿರ್ತವೆ ಈಗ.
ಆಲ್ರೆಡಿ.
ಸರ್ ಸರ್ ಹೆಂಗೆ ಅಂದ್ರೆ ಆನೆಗಳು ನಮ್ಮಲ್ಲಿ ಅರ್ಧ ಗಂಟೆ ಯೋಚನೆ ಮಾಡಿ ಗಂಟೆ ಗಂಟೆ ಎಲ್ಲ ದಿನ ಪೂರ್ತಿ ಯೋಚನೆ ಮಾಡಿ ಒಳಗಡೆ ಬರ್ಬೋದು, ಅಷ್ಟು ಟೈಮ್ ಇದೆ. ಯಾಕಂದ್ರೆ ಅದೇ ಕಾಡಿದೆ, ಅದೇ ಜಮೀನಿದೆ, ಅದೇ ಬ್ಯಾಕ್ ವಾಟರ್ ಇದೆ.
ಹ್ಮ್ ಹ್ಮ್
ಆನೆ ಇಟ್ಬಿಟ್ರೆ ಹೋಗ್ತಾವ ನಂಗಿಲ್ಲ ಅಲ್ಲಿ.
ಈಗ ನಿಮ್ ಕಾಲ್ನವರು ದಾಟ ಆಯ್ತಾ ಆನೆ ಕೇಳಿ ಅಂತ. ಇಲ್ಲ ಬನ್ನಿ ಸರ್, ಎದ್ರಕಬೇಡಿ.
ಇಲ್ಲ ಬನ್ನಿ
ಅಲ್ಲ ನೋಡಕ್ಕಂತ ನಾವಿರಾಗ ನೀವ್ ಯಾಕೆ ಎದ್ರಕಂಡ್?
ಸೊ ಅದ್ಯಾಕೆ ಎದ್ರ ಸರ್ ನಾಣವೇನೋ ನೋಡ್ಕಂತ ಅಂದದ ಕಲ್ಲು ನೋಡ್ಕೊಳ್ಳಿ ಅಂತ.
ನಡ್ರಿ ಮುಂದೆ ಮುಂದೆ ನಡ್ರಿ ಅಣ್ಣ ಎಲ್ಲ.
ಕಾಣಲ್ವಲ್ಲ ಕಾಣಲ್ವಲ್ಲ.
ಏನ್ ತೊಂದ್ರೆ ಇಲ್ಲ, ಬನ್ನಿ.
ಎಲ್ಲಿ ನಮ್ಮ ಇವರು ಆರ್ ಎಫ್ ಅವ್ರಲ್ಲಿ?
ಏನ್ ಮಾಡಿದ್ರು ಬಾಳ ಹಾಕಾರ ಅವ್ರೆ ಬಂದ್ ಬಂದ್ ಮೇಯ್ಕ ಹೋಯ್ತವ.
ಒಂದು ಚೂರು ಟಾರ್ಚ್ ಇದು ಮಾಡಿ.
ಹರ್ಷ ಬನ್ನಿ.
ಸರ್ ಬನ್ನಿ ಸರ್.
ಬಹುಶಃ ಇದು ಹರ್ಷ ಅವರೇ, ನಿಜಕ್ಕೂ ನಮ್ಮ ಅನ್ನದಾತರು ಕಾಡು ಪ್ರಾಣಿಗಳ ಹೆಬ್ಬಾಗ್ಲು ಅಂತ ಹೇಳ್ತೀವಿ. ಬಹುಶಃ ನಮ್ಮ ಜೀವನದ ಹಂಗು ತೊರೆದು ಕಳೆದ ಒಂದು ದಶಕಗಳಿಂದನೂ ಕೂಡ ಅನುಭವಿಸ್ತಿರ್ತಕ್ಕಂಥ ನರಕ ಯಾತನೆಯನ್ನ ನಾವು ಕಣ್ಣಾರೆ ನಾವು ನೋಡಬೇಕು ಅಂತ ಪ್ರತ್ಯಕ್ಷವಾಗಿ ಇದನ್ನ ಒಂದು ಗ್ರೌಂಡ್ ರಿಪೋರ್ಟ್ ಏನಿದೆ, ಏನಾಗ್ತಿದೆ ಕಾಡು ಪ್ರಾಣಿ ಮತ್ತು ಮಾನವ ಸಂಘರ್ಷ ಅಂದ್ರೆ ಯಾವ ರೀತಿ ಬರ್ತಿದಾವೆ, ಹೆಂಗೆ ಬೆಳೆ ಹಾನಿ ಆಗ್ತಾ ಇದೆ, ಯಾವ ರೀತಿ ಪ್ರಾಣ ಹಾನಿ ಆಗ್ತಾ ಇದೆ, ಇದಕ್ಕೆ ಪ್ರತಿಫಲ ಏನು ಅನ್ನೋದನ್ನ ಒಂದು ಇಟ್ಕೊಂಡು ಇವತ್ತು ನಾವು ನಿಮ್ಮನ್ನು ಜೊತೆಗೂಡಿ ಈ ಒಂದು ಆಕ್ಚುಲಿ ಇದು ಫಾರೆಸ್ಟ್ ಝೋನ್ ಅಲ್ಲ, ಇದು ಥಿಕ್ ಫಾರೆಸ್ಟೇ ಇದು.
ಹ್ಞೂ
ಹೌದು, ಈಗ ನಾವು ಆಲ್ಮೋಸ್ಟ್ ಫಾರೆಸ್ಟ್ ಅಲ್ಲೇ ಇದೀವಿ ಈಗ ಅನ್ಕೊಂಡ್ಬಿಟ್ಟು ಫಾರೆಸ್ಟೇ ಇದು. ಈಗ ಈ ತರ ಮೈನ್ ಏನಾಗಿದೆ, ಇದು ಹೆಬ್ಬಾಗಿಲು ಅಂದ್ರೆ ಏನು ಅಂತ ನೀವ್ ಹೇಳ್ಬಿಡಿ. ಅವರೆಲ್ಲ ಹೇಳ್ತಿದ್ರು ಏನಪ್ಪ ಅಲ್ಲಿ ಹೇಳ್ತಿದ್ರಲ್ಲ ಬೇರ್ನಾಯ್ಕ, ಇಲ್ಲಿಂದನೇ ಫುಲ್ಲು ಆಚೆಗೆ ಆನೆಗಳು.
ಸರ್ ಸರ್ ಇಲ್ಲಿ ಮೈಸೂರಿಗೆ ತಿಕ್ಕೋದು ಆನ, ಇಲ್ಲಿ ಬಾಗಿಲು ತೆಗೆದ್ರೇನೆ ಮೈಸೂರಿಗೆ ಹೋಗೋದು.
ಹ್ಮ್ ಓಕೆ, ಹ್ಮ್ ಹ್ಮ್
ಹ್ಞೂ ಮೈಸೂರು ಮೈಸೂರಲ್ಲಿ ಏನು ಕೆಲಸ ಸರ್ ಆನೆಗ?
ಇಲ್ಲಿಂದನೇ ಆಚೆ ಬರೋದು.
ಇಲ್ಲಿಂದನೇ ಆನ ಅಲ್ಲಿಗೆ ಹೋಗೋದು. ಇಲ್ಲಿ ಸರ್ ಈಗ ಒಂದು ಮೂವತ್ತು ವರ್ಷದಿಂದ ಇದೇ ಥರ ಆಗಿರೋದು ಸರ್ ನಮಗೆ, ಮೂವತ್ತು ವರ್ಷದಿಂದ
ಎಷ್ಟು ವರ್ಷದಿಂದ ಈ ನರಕಯಾತನೆ ಅನುಭವಿಸ್ತಾ ಇದ್ದೀರಿ? ಮೂವತ್ತು ವರ್ಷದಿಂದ.
ಆಗ ಆನ ಕಡಿಮೆ ಇದೆ ಸರ್. ಆಗ ಆಗ ಎಲ್ಲ ಕಡೆ ಬೇರೆ ಕಡೆ
ಸರ್. ಈಗ ಇರಪ್ಪ ಈಗ ಸರ್ ಟ್ರಂಚು ಟ್ರಂಚ್ ಮಾಡೋಕೆ ಮುಂಚೆಗೆ ಈ ಪಿಟಿ ಹಾಕಕ್ಕೆ ಮುಂಚೆಗೆ ಏನಾಯ್ತಿತ್ತು, ಅತ್ತಗೊಂದು ನಾಲ್ಕು ಇತ್ತಗೊಂದು ನಾಲ್ಕು ಎತ್ತೆತ್ತಾಗೆ ದಿಕ್ಕಪಾಲಾಗ ಹೋಯ್ತಿದ್ದು. ಈಗ ಏನಾಗಿದೆ ಅಂದ್ರೆ ಸುತ್ತ ರೈಲ್ವೆ ಬ್ಯಾರಿಗೇಡ್ ಆಗ್ಬಿಟ್ಟು ತಕ ಬಂದು ಇಲ್ಲಿ ಸ್ಟಾಪ್ ಮಾಡ್ಬಿಟ್ರ.
ಹ್ಮ್ ಓಕೆ,
ಮೇಯ್ನ್ ಗೇಟು ಇದೆ ಸರ್, ಇಲ್ಲಿ ತೆಗೀತು ಅಂದ್ರೆ ಮೈಸೂರು ಚಿತ್ ಚೈತ್ರವನ ಹಾಂ ಅಲ್ಲಿಗೆ ಬರೋದು ಇಲ್ಲಿಂದ.
ನೈಸ್. ಹಾ ಹಾ, ಚಿತ್ರವನ.
ಇಲ್ಲಿ ಬಿಟ್ರೆ ಇನ್ನೆಲ್ಲೂ ಇಲ್ಲ. ಈಗ ಲಂಕೆಯಲ್ಲಿ ರೈಲ್ವೆ ಕಂಬಿ ಮಾಡ್ಬೇಕು ಅಂದ್ರೆ ಅಲ್ಲೂ ಮಾಡ್ಬೇಕು ಸರ್, ನಮ್ಮಂಥ ರೈತರೇನೆ ಅಲ್ಲೂ ಇರೋದು, ಅಲ್ಲೂ ಸಮಸ್ಯೆ ಇದೆ. ಇಲ್ಲಿ ತೆಗೆದ್ರೆ ಗೇಟು ಅಲ್ಲಿಗೆ ಹೋಗೋದು ಆನೆ.
ಹ್ಮ್ ಹ್ಮ್
ಇಲ್ಲಿ ಪಿಕಪ್ ಮಾಡಿದ್ರೆ ಆ ಲಂಕೆಗೆ ಎತ್ತಿಗೋದು, ಮೈಸೂರಿಗೆ ಏನು ಕೆಲಸ ಆನೆಗಳ್ಗ? ಯಾರು ಇದ್ರ ಬಗ್ಗೆ ಇವರು ಯಾರ ವೈಲ್ಡ್ ಲೈಫ್ನವರೇ ಆಗಲಿ ಟುಟೋರಿಯಲ್ದವರೇ ಆಗಲಿ ಇದ್ರ ಬಗ್ಗೆ ಯಾರೂ ತಲೆ ಕೆಡ್ಸ್ಕೊಂಡಿಲ್ಲ. ಅದು ನಮಗೆ ಸೇರಲ್ಲ ಅನ್ನೋದು, ಇದು ನಮಗೆ ಸೇರಲ್ಲ ಅನ್ನೋದು,
ಹ್ಮ್
ಇನ್ಯಾರಿಗೆ ಸೇರಿದ್ದು ಅವರೇ ಹೇಳ್ಬೇಕು ಸರ್ ನಮಗೆ. ಅವು ನಮ್ಮ ಆನೆ ಅಲ್ಲ ಅನ್ನೋದು, ಇವರು ನಮ್ಮ ಆನೆ ಅಲ್ಲ ಅನ್ನೋದು, ಅದು ಯಾರ ಆನೆ ಅಂತ ಅವರೇ ಹೇಳ್ಬೇಕು ನಮ್ಗೆ.
ಅವ್ರ ಆನ ಯಾರವ
ರೈತರು ಆನ ರೈತರು.
ಆನ ಯಾರವ ಆಗಾರ
ಅಲ್ಲ, ಇಂಥ ಸೂಕ್ಷ್ಮ ವಲಯ ಅಂತನ ಪರಿಗಣನೆ ಮಾಡಿ ಕೂಡ ಇದಕ್ಕೆ ಮುಂಜಾಗ್ರತಾ ಕ್ರಮವಾಗಿ ಈ ಒಂದು ಹೆಬ್ಬಾಗಿಲನ್ನ ಭದ್ರಪಡಿಸಿ ಇಲ್ಲಿಂದ ಕಾಡು ಪ್ರಾಣಿಗಳನ್ನ ಆಚೆ ನಮ್ಮ ಏನು ರೈತರು ವಾಸ ಮಾಡ್ತಕ್ಕಂಥ ಜನ ಹತ್ರ ಬರ್ದೇ ರೀತಿ ಮಾಡೋಂತ ನೀವ್ ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದೀರಿ?
ಹೇಳ್ತಾರೆ ನಮ್ಮ ಆನ ಅಂತ.
ಇದನ್ನ ಯಾಕೆ ಇನ್ನೂ ಹೀಗೆ ಬಿಟ್ಟಿದ್ದೀರಿ?
ಇದು ಹನ್ನೆರಡು ಕಿಲೋಮೀಟರ್ ಪ್ರೋಟೋಕಾಲ್ ಕೊಡ್ತೀವಿ ಈಗ ಇಲ್ಲಿ ತಲೆ ಬಿಡೋಣ ಅಂತ
ಹ್ಮ್ ಮಳೂರು ರೇಂಜ್ ಅದು.
ಇಲ್ಲಿ ಗಂಟ ಬಂದು ಎಂಡ್ ಆಗಿದೆ ಸರ್. ನಮಗೇನಾಗಿದೆ ಆ ಕಡೆ
ಟಾರ್ಚ್ ಬ್ಯಾಟ್ರಿ ಕೊಡ್ರಪ್ಪ ಇಲ್ಲೊಂದು ಕೊಡಿ. ಏನ್ ನೀವ್ ಹೇಳಿದ್ರಲ್ಲ ಈಗ ಏನದು?
ಮುಂದೆ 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 ಬ್ಯಾಟ್ರಿ ಬ್ಯಾಟ್ರಿ ತಗೊಂಡಿದ್ರಲ್ಲ, ಅದೇನು ಮಾಡಿದ್ರಿ?
ಇಲ್ಲೇ ಇಲ್ಲೇ
ಇಲ್ಲಿಂದ ಕಾಣಿಸಲ್ಲ ಸರ್, ಮುಂದೆ ಹೋಗಿ ಆ
ಹಾ ಹಾ
ಹಾ, ಅಲ್ಲೇ ಆ ಮೂಲೆಯಿಂದ.
ಮೂಲೆ ಪಾಯಿಂಟಲ್ಲಿ ಎಂಡ್ ಆಗಿದೆ ಸರ್. ಅಲ್ಲಿಗೆ ಅಲ್ಲಿ ಎಂಡ್ ಆಗಿದೆ ಮತ್ತು ಆ ಕಡೆಗೆಲ್ಲ ರೈಲ್ವೆ ಬ್ಯಾರಿಕೇಡ್ ಆಗಿದೆ ಸರ್ ಆ ಕಡೆಗೆ.
ಹ್ಮ್ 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 ಓಕೆ ಓಕೆ
ಸೊ ಇಲ್ಲಿ ಮತ್ತೆ ನುಗು ರೇಂಜ್ ಆ ಕಡೆ ಬರುತ್ತೆ ಸರ್, ಅಲ್ಲೂ ರೈಲ್ವೆ ಬ್ಯಾರಿಕೇಡ್ ಆಗಿದೆ.
ಹಾ ಹಾ ಹಾ
ಸೊ ಈಗ ಇಲ್ಲಿ ಮಧ್ಯೆ ಬ್ಯಾಕ್ ವಾಟರ್
ಇದು ಬಂಡೀಪುರ ಎಂಟ್ರೆನ್ಸ್ ಇದು?
ಹೌದು.
ಇದು ಬಂಡೀಪುರ ಒಂಥರ ಮೇನ್ ಅರಣ್ಯ ಇದು,
ಇದು ಬಂಡೀಪುರ
ಹೌದು,
ಅಭಯಾರಣ್ಯ ಇದು.
ಹಾ ಹಾ
ಹಾಂ, ಮೇನ್ ಅರಣ್ಯ.
ಸರ್.
ಹಾಗಾಗಿ ಏನಾಗಿದೆ ಸರ್ ಇವಾಗ ಇಲ್ಲಿ ಮಧ್ಯೆ ಈಗ ಇಲ್ಲಿ ಎಲ್ಲಿ ಈಗ ಇವರು ಫಾರ್ ಎಕ್ಸಾಂಪಲ್ ನಾವು ಒಂದು ನಾಲ್ಕು ಜನ ಇಲ್ಲಿ ನಮ್ಮ ಸ್ಟಾಫ್ ನಾಲ್ಕು ಜನ ಇದ್ದಾರೆ ಸರ್.
ಹ್ಮ್ ಹ್ಮ್
ಈಗ ಎಕ್ಸ್ಟ್ರಾ ಇವ್ರ ಬೇಡಿಕೆ ಮೇಲೆ ನಾನು ಇವ್ರ ಮಿಸ್ತ್ರಿಗೆ ಹೇಳ್ಬಿಟ್ಟು ನಾಲ್ಕು ಜನ ಎಕ್ಸ್ಟ್ರಾ ಎ ಡಿ ಸಿ ಕ್ಯಾಂಪಲ್ಲಿ ಸಿಗೋದನ್ನ ತಗೊಂಡಿದ್ದೀನಿ.
ಹಾಂ
ಓಕೆ
ಸೊ ಎಷ್ಟೇ ಜನ ಇದ್ರು ಎಷ್ಟೊಂದು ನೀವೇ ನೋಡ್ತಿರ್ಬೇಕು ಈಗ ಬೆಳಿಗ್ಗೆ ತಾವು ನೋಡ್ಬೋದು, ನೀವು ವಾಕ್ ಮಾಡಿದ್ರೆ ಏನಾಗುತ್ತೆ, ಒಂದು ಐದು ಇಲ್ಲಿಂದ ಇಲ್ಲಿ ಕೊತ್ತಗಾಲ ಗುಡ್ಡ ಅಂತ ಬರುತ್ತೆ, ಐದು ಐದು ಕಿಲೋಮೀಟರ್ ಆಗುತ್ತೆ.
ಒಂದು ಸ್ವಲ್ಪ ಸೈಡ್ ಸೈಡ್. ಹಾ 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 ಕೊತ್ತೆಗಾಲ ಗುಡ್ಡ. ಹಾ
ಐದು ಕಿಲೋಮೀಟರ್ ಎಲ್ಲರೂ ದಾಟ್ಬೋದು. ಇವ್ರು ಇವರೆಲ್ಲ ಕಾಯ್ತಾ ಇರ್ತಾರೆ. ಈಗ ಮಧ್ಯೆ ದಾಟ್ಬಿಟ್ರು ಮುಂದೆ ಹೋದ್ರೆ ಅಲ್ಲಾರೋ ರೈತರು ಕಾದಿರೋ ಗೊತ್ತಿರುತ್ತೆ, ಅವ್ರು ಇವ್ರಿಗೆ ಇಂಟಿಮೇಷನ್ ಮಾಡ್ತಾರೆ, ಆನೆ ಬಂದು ಹೋಗ್ತಾರೆ ಅವರು.
ಹಾ
ಬೈ ಚಾನ್ಸ್ ಅಲ್ಲಿ ಕಾದಿಲ್ಲ ಅಂದ್ರೆ ಅದು ದಾಟ್ಕೊಂಡು ಹೋಗಿ ಬೆಳಿಗ್ಗೆನೆ ಬರೋದು. ಸೊ ನಮ್ಗೆ ಮೇನು ಇಲ್ಲಿ ರೈಲ್ವೆ ಬ್ಯಾರಿಕೇಡ್ ಏನಾದ್ರು ಕಟ್ತಾರೆ ಆಲ್ರೆಡಿ ಈ ಭಾಗದ ರೈತರಿಗೆ ಸಪೋರ್ಟ್ ಆಗ್ತದೆ ನನ್ನ ಪ್ರಕಾರ ನೈಂಟಿ ಪರ್ಸೆಂಟ್ ಅಲ್ವಾ?
ಹೌದು ಹೌದು.
ಯಾಕೆ ನಾವು ಎಷ್ಟೇ ಸ್ಟಾಪ್ ಹಾಕಿದ್ರು ಸರ್, ಈಗ ಎಷ್ಟೇ ಸ್ಟಾಪ್ ಹಾಕಿದ್ರು ಈಗ ಆಮೇಲೆ ಬೇರೆ ಕಡೆ ಈಗ ಏನಾಗಿದೆ, ಅಲ್ಲೆಲ್ಲ ರೈಲ್ವೆ ಬ್ಯಾರಿಕೇಡ್ ಹಾಕಿದೆ ಅಂತ ಈಗ ಅಲ್ಲಿ ಆನೆಗಳು ಹೋಗ್ತವೆ ಮೊದಲು ಆ ಭಾಗದಲ್ಲಿ ಹೋಗ್ತದೆ. ಈಗ ಅಲ್ಲಿ ಹೋಗಕ್ಕೆ ಆಗ್ತಿಲ್ಲ ಅವಕ್ಕೆ, ಅಡೆತಡೆ ಆಗ್ತಿಲ್ಲ. ಅವು ಎಲ್ಲ ಆನೆಗಳು ಈ ಕಡೆಗೆ ಬರ್ತವೆ.
ಈ ಕಡೆ ಬರ್ತದೆ.
ಸೊ ಮೊದಲಿಗಿಂತ ಈಗ ಇವರು ಬೈರ್ನಾಯಕರು ನವೀನೆಲ್ಲ ಹೇಳ್ದಂಗೆ ಮೊದಲಿಗಿಂತ ಯಾಕೆ ಈಗ ಆನೆಗಳ ಸಂಖ್ಯೆ ಜಾಸ್ತಿ ಇದೆ, ಇದು ಒಂದು ರೀಸನ್.
ಹಾ
ಮೇನಾಗಿ ಇಲ್ಲೊಂದು ರೈಲ್ವೆ ಬ್ಯಾರಿಕೇಡ್ ಆದ್ರೆ ಈ ಭಾಗದ ಅಂತ ನನ್ನ ಪ್ರಕಾರ ಸಪೋರ್ಟ್. ಯಾಕಂದ್ರೆ ಈಗ ಈ ಪಿಟ್ಲಿ ತೆಗಿಸ್ತು ಸರ್, ಈಗ ಚೆಲುವರಾಜ್ ಅವರು ಬಂದಾಗ ಎಲ್ಲ ತೆಗಿಸ್ತು ಎಲ್ಲ ಮಾಡಿದ್ರು, ಅದು ನೀರು ಬಂದ್ರೆ ಮುಚ್ಚೋಗುತ್ತೆ ಇಲ್ಲಿ ಬ್ಯಾಕ್ ವಾಟರ್ ಇರೋದ್ರಿಂದ. ಸೊ ಈ ಪಿ ಟಿ ಶಾಶ್ವತ ಪರಿಹಾರ ಈ ಭಾಗಕ್ಕೆ ರೈಲ್ವೆ ಬ್ಯಾರಿಕೇಡ್ ಕಟ್ತಾರೆ.
ಸರ್, ರೈಲ್ವೆ ಬ್ಯಾರಿಗೇಡ್ ಅಂತಂದ್ರೆ ಈಗ ಮಾಡಲ್ಲ ಸರ್ ಅದು. ಆ ರೈಲ್ವೆ ಬ್ಯಾರಿಗೇಡ್ ನಾವು ಒಪ್ಪಲ್ಲ.
ಹ್ಮ್ ಹ್ಮ್
ಈಗ ಆಲ್ರೆಡಿ ಆಗೋಗದ ಅಂತ ಹೇಳ್ತಾ ಇಲ್ಲ ನಾನು.
ಹ್ಮ್ ಹ್ಮ್
ಈಗ ಆಗಿರೋದು ಇಲ್ಲ ದಾಟ್ಕೊಂಡು ಹೋಯ್ತಾವ, ಇಲ್ಲ ಒಳಕಂಡು ನುಕ್ಕೊಂಡು ಹೋಯ್ತಾವ.
ಹ್ಮ್
ಎರಡು ಕಂಬಿ ಹಾಕ್ಬಿಟ್ಟಿದ್ದಾರೆ. ಅದು ಮಧ್ಯೆ ಕಳ್ಳಾದ್ರೂ ನುಗ್ಕೊಂಡು ಹೊಟ್ಟೈತೆ, ಮತ್ತೆ ಇಲ್ಲಾಂದ್ರೆ ಮೇಯ್ಕೊಂಡಾದ್ರೂ ದಾಟುತ್ತೆ.
ಅದು ಏನು ಸರ್, ಅದು
ಆ ಕೆಲಸ ಆಗ್ಬಿಡ್ದು ಅದು.
ವೈಜ್ಞಾನಿಕವಾಗಿ ಅವ್ರು ಏನು ಮಾಡ್ಬೇಕು ಅದು ಮಾಡಿಲ್ಲ ಅದನ್ನ.
ಓಕೆ.
ಅದೇನಾಗಿದೆ, ದೊಡ್ಡ ಆನೆಗಳು ಬತ್ತವ ಅಂದ್ರೆ ಮೇಕಂಡು ದಾಟ್ಕೊಂಡು ಹೋಯ್ತವ, ಸಣ್ಣ ಆನೆ ಚಿಕ್ಕ ಆನೆಗಳು ಬತ್ತವ ಅಂದ್ರೆ ಅಡಿಕಂಡು ನುಕ್ಕೊಂಡು ಹೋಯ್ತವ.
ಅಂದ್ರೆ ಒಳ ಕಡೆನೆ ನುಗ್ಗ ಹೋಯ್ತದ.
ನುಗ್ಗಿ ಈಚೆ ಬರ್ತವೆ.
ಹಾಂ, ಈಚೆ ಬತ್ತವ.
ಹಾ ಹಾ ಹ್ಮ್
ಆಮೇಲೆ ಟೆಂಡರ್ ತಗೊಂಡ್ರಲ್ಲ ಇವರು, ಟೆಂಡರ್ ತಗೊಂಡಿರೋರ್ಗ ನೀ ಯಾವ ಥರ ಮಾಡಿದೆಯಪ್ಪ, ಏನು ಮಾಡಿದೆ, ಏನೇ ಯಾಕಂತ ಇವ್ರು ಯಾರು ಏನೂ ಕೇಳಲ್ಲ.
ಹ್ಮ್ ಹ್ಮ್
ಅದು ಹೆಂಗೆ ಹೆಂಗೆ ಮಾಡ್ಕೊಂಡು ಹೋಗ್ಬೇಕು, ಏನೋ ಕೊಟ್ಟಾರ, ಅದು ಏನೋ ನೀವು ಎಲ್ಗಂಡು ಬೇಕು ಅಲ್ಲ ನೆಟ್ಕೊಂಡು ಹೋಗಪ್ಪ ಅಂತ ಹೇಳ್ಬಿಟ್ರೆ ಇವರು.
ಹ್ಮ್
ಅವ್ರನ್ನ ಯಾರು ಕೇಳವ್ರೇ ಇದಕ್ಕಿಲ್ಲ.
ಹ್ಮ್ ಹ್ಮ್
ನಾವೇನಾರು ಹೋಗಿ ಕೇಳ್ತೇವೆ ಅಂದ್ರೆ, ಏ ಯಾರೋ ಅವ್ನು ಬಂದಿದ್ದು, ಏನೋ ಬಂದಿದ್ದು, ಏ ಕಳ್ತನ ಮಾಡ್ತೀನಿ ನನಗೆ ಏನೋ ಮಾಡಾರ ಅಂತ ಬೆದರ್ಸೋದು ಗಿದರ್ಸೋದು ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಅವೆಲ್ಲ ಏನು ಹೇಳೋದು ಬೇಡ. ಇವ್ರ ಕೈಲಿ ಇವ್ರು ಮಾಡೋಕೆ ಆನಿಲ್ಲ ಅಂದ್ರೆ ನಮ್ಮದು ಹೊಸ್ದಾಗಿ ಒಂದು ಟ್ಯಾಂಕ್ ಕಟ್ಟಾರ ನಮ್ಮ ಹೆಗ್ಗಳು ಗ್ರಾಮದವ್ರ್ಗ, ಯಾವುದೇ ಇದು ಫಿಲ್ಟರ್ ನೀರ್ದು ಜಲಜೀವನದು ನೀರು ಕಟ್ಟಾರ.
ಹ್ಮ್ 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 ಜಲ್ ಜೀವನ್ ಮಿಷನ್.
ಅಲ್ಲಿಗೆ ಒಂದು ಹತ್ತು ಲೀಟ್ರು ಯಾವ್ದಾರು ಪಾಯ್ಸನ್ ಕೊಟ್ಬಿಟ್ರೆ ಇಡೀ ಗ್ರಾಮದವ್ರೆಲ್ಲ ಕುಡ್ದ್ಬಿಡ್ತೀವಿ ಟ್ಯಾಂಕ್ ಹಾಕ್ಬಿಟ್ರು.
ಹ್ಮ್ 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 ಓ, ಈ ರೀತಿ ಕಷ್ಟನೇ ಬೇಡ, ಒಟ್ಟಿಗೆ ಹೋಗ್ಬಿಡೋದ ಅಂತನಾ?
ಏನು ಬೇಡ, ಒಟ್ಟೊಟ್ಟಿಗೆ ಹೊಂಟೈತಿವಿ. ಚಿಕ್ಕ ಪುಟ್ಟ ಮಕ್ಕಳು ಎಲ್ಲ ಒಟ್ಟಿಗೆ ಹೊಂಟೈತಿವಿ, ಏನು ಬೇಡ. ಎಷ್ಟು ದಿನ ಸರ್?
ಆ ತರ ತೊಂದ್ರೆ ಆಗಿದೆ.
ಈಗ ಹೆಬ್ಬಾಗ್ಲಲ್ಲಿ ಬಂದು ನೋಡಿದ್ರಲ್ಲ, ನರಸೀಪುರದ ಟರ್ನಲ್ಲಿ ನೋಡಿದ್ರಲ್ಲ, ಅಲ್ಲಿ ನಮ್ಮ ಸಮಸ್ಯೆ ಏನಾಗಿದೆ ಅಂತ.
ಹೌದೌದು.
ನಮ್ಗ ಕುಡಿಯೋ ನೀರು ಸಮಸ್ಯೆ, ಇತ್ತಾಗ ಜಾನುವಾರು ಇದು ಪ್ರಾಣಿ ಇದು ಪ್ರಾಣಿಗಳದ್ದು ಇದು ಅರಣ್ಯ ಇಲಾಖೆಯಿಂದ ಸಖತ್ ಸಮಸ್ಯೆ.
ಹ್ಮ್ ಹ್ಮ್ ಹ್ಮ್.
ಯಾವ ಥರ ಅಂತ ಹೇಳೋದು ನೀವೇ ಹೇಳ್ಬೇಕು ಪರಿಹಾರನ ಇದಕ್ಕೆ.
ಬೈಕ್ ಹೋಗೋ ರೋಡೇ ಇಲ್ಲ ನೋಡೋರಲ್ಲ ಸರ್, ಅಲ್ಲಿ ಎಲ್ಲ ಒತ್ತುವರಿ ಆಗ್ಬಿಟ್ಟು.
ನೋಡಪ್ಪ, ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವಿದ್ದು ಬಹಳ ಶೋಚನೀಯ ಪರಿಸ್ಥಿತಿಲಿ ನೀವು ಬದುಕ್ತಿದ್ದೀರಿ ಅನ್ನೋದನ್ನ ನಾವು ಮಾತನಾಡ್ತಾನೆ ಇರ್ತಿದ್ವಿ.
ಹೌದು
ಬಹುಶಃ ನಾವು ಮಾತಾಡ್ತಾನೆ ಇದೀವಿ, ಮಾಡಿರೋದು ಏನೂ ಆಗಿಲ್ಲ. ಇಲ್ಲಿ ಸರ್ಕಾರ ಆಗ್ಬೋದು, ಒಂದಷ್ಟು ಜನಪ್ರತಿನಿಧಿಗಳಾಗ್ಬೋದು, ಇನ್ನೊಂದಷ್ಟು ಮುಖಂಡರುಗಳನ್ನೋರು ಮಾತಾಡ್ತಿದ್ದಾರೆ ಹೊರತು ವಿನಃ ಈ ತರ ವಾಸ್ತವಿಕತೆಯನ್ನ ಪ್ರತ್ಯಕ್ಷಿತವಾಗಿ ಬಂದು ನೋಡಿ ಇಲ್ಲಿರ್ತಕ್ಕಂಥ ಒಂದಷ್ಟು ಸಮಸ್ಯೆಗಳ ಸರಮಾಲೆಯನ್ನ ಆತ್ಮಾವಲೋಕನ ಮಾಡಿಕೊಂಡು ಇಲ್ಲಿಗೆ ಸ್ಥಳೀಯ ಅಧಿಕಾರಿಗಳನ್ನ ಅಥವಾ ಸರ್ಕಾರದ ಚುಕ್ಕಾಣಿ ಹಿಡಿದು ಸರ್ಕಾರವನ್ನ ನಡೆಸ್ತಿರ್ತಕ್ಕಂಥವ್ರು ಏನಾದ್ರು ಇಲ್ಲಿ ಬಂದಿದ್ರೆ ಬಹುಶಃ ನೀವು ಮೂವತ್ತು ವರ್ಷ ಅನುಭವಿಸಿರ್ತಕ್ಕಂಥ ಸಮಸ್ಯೆಗೆ ಒಂದ್ ಮೂವತ್ತು ದಿನದಲ್ಲಿ ಇದಕ್ಕೊಂದು ಪರಿಹಾರವನ್ನ ಕೊಡ್ಬೋದಾಗಿತ್ತು.
ಹೌದು,
ಇಲ್ಲಿ ಒಂದ್ ಮಲದಾಯಿ ಧೋರಣೆಯನ್ನ ನಾವು ನೋಡ್ತಾ ಇದೀವಿ. ಬಹುಶಃ ಈಗ ಈ ಕಷ್ಟ ನಿಮಗೂ ಗೊತ್ತು, ಹಸುವಿದ್ದವನಿಗೆ ಹಸುವಿನ ಕಷ್ಟ ಗೊತ್ತು, ಅದೇನೋ ಕಷ್ಟಪಟ್ಟವನು ಮಾತ್ರ ಕಷ್ಟದ ಬೆಲೆ ಗೊತ್ತು. ಈ ತಾವು ಮೂವತ್ತು ವರ್ಷದಿಂದ ಈ ನರಕಯಾತನೆಲೆ ಬದುಕ್ತಿದ್ರು ಕೂಡ ಇಲ್ಲಿವರೆಗೂ ಒಬ್ರು ಕೂಡ ಯಾರು ಬಂದ್ ನೋಡಿಲ್ಲ, ನಿಮ್ಮ ಅಹವಾಲುಗಳನ್ನ ಸ್ವೀಕರಿಸಿಲ್ಲ.
ಯಾರು ಬಂದಿಲ್ಲ, ನೋಡಿಲ್ಲ. ನಮ್ಮ ತಾಲೂಕು ಎಮ್ ಎಲ್ ಎ ಯಾರಂತ ನಮ್ಗೆ ಗೊತ್ತೇ ಇಲ್ಲ.
ಸರ್ ಇಲ್ಲಿ
ಹೌದಾ?
ಹ್ಮ್
ಹ್ಮ್
ಆದಾಯ ಬಂದಿದ್ರೆ ಎಲ್ಲಾರು ಏನು ಅವ್ರಿಗೆ ಆದಾಯ ಬರ್ತಿಲ್ವಲ್ಲ,
ಹ್ಮ್ ಹ್ಮ್ ಹ್ಮ್.
ಸರಿಯಪ್ಪ, ಆದಾಯ ಬಂದಿಲ್ಲ ಅಂದ್ರೆ
ಅಂದ್ರೆ ನಿಮ್ಮಲ್ಲಿ ಬರ್ತಾ ಇಲ್ಲ ಅಷ್ಟೇ
ಓ, ಆದಾಯ ಬಂದ್ರೆ ಮಾತ್ರ
ನವೀನ ಒಂದು
ಆದಾಯ. ಐತಿ
ಬರ್ಬೇಕು
ಉದಾಹರಣೆ ಹೇಳ್ತೀನಿ
ಎಲ್ಲ. ಈಗ
ಅಂತನಾ?
ನವೀನ.
ಒಂದ್ ಎಲ್ಲಾ ಸರ್ಕಾರಗಳು ಮಾಡ್ತಿರೋದು ಏನಂತಂದ್ರೆ ಅವ್ರಿಗೆ
ಅಲ್ಲ ಕಣಪ್ಪ,
ಹ್ಮ್
ಎಲ್ಲಿ ಮೂಲಾದಾಯ ಬರುತ್ತೋ ಅಲ್ಲಿಗೆ ಮಾತ್ರ ಕೈ ಹಾಕ್ತಾರೆ ಸದ್ಯಕ್ಕೆ.
ಹ್ಮ್ ಹ್ಮ್.
ರಿಸಲ್ಟ್ ಆದಾಯ ಬರುತ್ತೆ ಕೈ ಹಾಕ್ತಾರೆ.
ಸರಿ ಕಣಪ್ಪ, ಸರಿ ಕಣಪ್ಪ, ಆನ ಸತ್ತೋದ್ರೆ ಇಬ್ರು ಬಂದು ಸೇರ್ಕತ್ತಾರಲ್ಲಪ್ಪ.
ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಒಂದ್ ನಿಮಿಷ ಇರೋಣ. ಆ ತರನೇ ಈ ರೈಲ್ವೆ ಕಮ್ಮಿ ಇದೆ, ಪ್ರಾಫಿಟ್ ಬಂದ್ರೆ ಕೈ ಹಾಕ್ತಾರೆ ಅವರು. ಈ ರೈತರು ಹಾಳಾಗ್ತಾರೆ ಅಂದಿದ್ರೆ ಕೈ ಹಾಕ್ತಾರೆ ಸರ್ಕಾರದವರು. ಯಾರಿಗೂ ರೈತರಿಂದ ಅನುಕೂಲ ಆಗ್ತಿಲ್ಲ ಅವ್ರಿಗೆ. ಅವ್ರ ಆಹಾರ ಬೇಕು ಅಷ್ಟೇ ರೈತರಿಂದ. ರೈತರಿಗೆ ಏನ್ ಮಾಡ್ಕೊಡ್ಬೇಕು ಅವ್ರು ಬೇಕಾಗಿಲ್ಲ ಅವ್ರಿಗೆ ಸರ್ಕಾರದವ್ರಿಗೆ. ಸರ್ಕಾರದವ್ರಿಗೆ ನಿಜವಾಗ್ಲೂ ಮನುಷ್ಯತ್ವನೇ ಇಲ್ಲ ಅವ್ರಿಗೆ. ಅವ್ರವ್ರ ಫ್ಯಾಮಿಲಿಗಳು ಇಷ್ಟ ಅಷ್ಟೇ. ನಾವು ಯಾರು ಮನುಷ್ಯರೇ ಅಲ್ಲ ಅವ್ರಿಗೆ. ನಾವು ಕಾಡು ಪ್ರಾಣಿಗಳ ಥರ ಕಾಡು ಕುಂತ್ಕೊಂಡು
ಅಂದ್ರೆ ಸರ್ಕಾರ ದೃಷ್ಟಿಯಲ್ಲಿ ನೀವು ಹೇಳ್ತಿರೋದು ರೈತರು ಬದುಕ್ಲಿಕ್ಕೆ ಯೋಗ್ಯರಲ್ಲ,
ಬರೋಕೆ ಅರ್ಹರೇ ಅಲ್ಲ, ಯೋಗ್ಯರೇ ಅಲ್ಲ.
ಅಲ್ಲ, ನಾವು ಬದುಕಿದ್ದು ಸತ್ತಂಗೆ ಆಗಿರೋದು.
ಅರ್ಹರಲ್ಲ ಅಂತ.
ಈ ಇಷ್ಟು ವರ್ಷ ಯಾಕೆ ತಡ್ಕೋಬೇಕಾಗಿತ್ತು ಅವ್ರು? ಈಗ ಎರಡ್ ಸಾವಿರದ ಇಪ್ಪತ್ತೈದು ಇಸ್ವಿಗೆ ಓದಿದ್ವಿ ನಾವು. ಇಷ್ಟು ವರ್ಷ ಯಾಕೆ ನಮ್ಮನ್ನ ಇಷ್ಟು ಮರಿ ಕಡೆಗಣಿಸ್ಬೇಕಾಗಿತ್ತು ಅವ್ರು? ಅವ್ರು ಅವ್ರ ಮೇಲೆ ಪ್ರೀತಿ ಇದ್ರೆ ಏನಿದ್ರೆ ಓಟಿಗೆ ಮಾತ್ರ ಅಷ್ಟೇ.
ಕ್ಯಾಬಿನೆಟ್ ಅಲ್ಲಿ ಯಾರು ಒಬ್ರು ರೈತರ ಪರವಾದ ಕಾಳಜಿನ ಒಬ್ರು ಎತ್ತಲ್ವಲ್ಲಣ್ಣ ಯಾರು?
ನಾವು ನಾವೇನಿದ್ರೆ ಓಟಿಗೆ ಮಾತ್ರ ಅಷ್ಟೇನೆ.
ಯಾವುದೇ ಶಾಸಕರು ರೈತರ ಪರವಾದ.
ಸಮಸ್ಯೆ ಇದೆ, ಇದು ಸಮಸ್ಯೆ ಇಲ್ಲದ ಸಿಟಿಗೆ ಆನೆ ಹೋಗ್ತದೆ ಅಂತ ಗೊತ್ತಿದೆ ಅವ್ರಿಗೆ. ಇದನ್ನ ಬರ್ತಿದೆ ಆನೆ ಅಂತ. ಎಲ್ಲಿ ತಡಿಬೇಕು ಅಂತ ತಡಿ ತಡೆದ್ರೆ ತಾನೇ ಆನೆ ನಿಲ್ಸಕ್ಕೆ ಸಾಧ್ಯ.
ಈಗ
ಜೋಳ ಹಾಕಿ
ಏನು ಇಷ್ಟು ಮಂದ ಮಾಡ್ಬಿಟ್ಟಿದ್ರಲ್ಲ
ಜೋಳ ತಗೊಂಡ್ರಿ ಇಲ್ಲಿ ಬಂದ ತಕ್ಷಣ ಇಲ್ಲಿ ಹತ್ತದು ಆನ.
ಈ ಜಮೀನ್ಲಿ ಬರೀ ಮೂರೇ ಕ್ವಿಂಟಲ್.
ಜೋಳ ಹಾಕಿ ಇಲ್ಲಿ ಏನು ಬೆಳೆಕಂಗಿಲ್ಲ.
ರೆಸಾರ್ಟ್ ಒಂದು ತಪ್ಪೋದ್ರ ಅರ್ಧ ಎಷ್ಟೋ.
ಆ ಎಲ್ಲ ಚಾಮಿನ್ ಆಗದ ಇಲ್ಲಿ ಆಡೋದೊಂದ್ ಮಾತು ನೋಡೋದೊಂದ್ ಮಾತು ಇವ್ರು. ನೋಡ್ಕ ನೋಡ್ಕ ಮೇಲ್ಗೋ ಇಲ್ಲ ಅವೇ.
ಇಲ್ಲ.
ಸರ್ ಇಲ್ಲಿ ಬನ್ನಿ ಸರ್, ಸರ್ ಅದಕ್ಕೆ ಬನ್ನಿ ಸರ್, ಅದಕ್ಕೆ ಅದಕ್ಕೆ ಅಲ್ಲಿ ಆನಸ್ ಕೇರಿಂಗ್ನವ್ರದ್ದು ಅದಲ್ಲ, ಅಲ್ಲೇ ಬನ್ನಿ ಸರ್.
ಬೇಡ ಬಿಡಿ, ಅಲ್ಲಿ ಬೇಡ, ಸಾಕಿಲ್ಲ.
ಏ ಅಲ್ಲಿ ಬೇಡ ಬಿಡು, ಅದು ಮೇಳ ನೋಡಿ ಇಲ್ಲಿ ಬ್ಯಾಟ್ರಿ ಹೊಡಿತಿದಾರಲ್ಲ ಸರ್, ಈಚೂರಿ ಮೂಲಕ್ಕೆ ಮಾತ್ರ ಎಂಡ್ ಮಾಡಿರೋದವ್ರು.
ಹಾ
ಹೊಡ ಹಾಂ ಅಲ್ಲೇ ಅಲ್ಲೇ ಹತ್ರ ಬಲ್ಕ ಬಲ್ಕ್ ಹಾಕಿ ಸರ್, ಇನ್ನೊಂದು ಸ್ವಲ್ಪ ಬಲ್ಕ್ ಹಾಕಿ. ಹಾಂ ಅಲ್ಲಿಗೆ ಲಾಸ್ಟು, ಅಲ್ಲಿ ರೈಲ ಕಂಬಿ ಅಲ್ಲೇ ಲಾಸ್ಟು.
ಕಾಡು ಪ್ರಾಣಿಗಳಿಂದ ನಮಗೆ ರೈಲ್ವೆ ಬ್ಯಾರಿಗೇಡ್ ಆಗಬೇಕು, ಇ ಪಿ ಟಿ ಆಗಬೇಕು. ಮತ್ತು ನಮಗೆ ಇಲ್ಲಿ ನಮಗೆ ರೋಡು ಬಿಟ್ಟಿರೋದ್ರಿಂದ ಇಲ್ಲಿ ಇದು ಗೇಟ್ಗಳು ಗೇಟ್ಗಳು ಹಾಕಿದ್ರೆ ಎಲ್ಲ ಮುರಿದೋಗಿದೆ, ಅದು ಏನು ಎಲ್ಲ ಡ್ಯಾಮೇಜ್ ಆಗಿದೆ. ಆಮೇಲೆ ನಮಗೆ ಇಲ್ಲಿ ಹೋಮ್ ಸ್ಟೇ ಹಾಕಿರೋದ್ರಿಂದ ಅವರು ಒಂದು ಒಂಬತ್ತು ಗಂಟೆಗೆ ರೇಡಿ ಆಫ್ ಮಾಡಬೇಕು, ಇವು ಅವರು ಹನ್ನೆರಡು ಗಂಟೆ ಆದರೂ ಆಫ್ ಮಾಡಲ್ಲ. ನಾವು ಎಷ್ಟೇ ಫೋನ್ ಮಾಡಿದ್ರು ಯಾರೂ ರೆಸ್ಪಾನ್ಸ್ ಮಾಡಲ್ಲ. ನಮಗೂ ತುಂಬ ತೊಂದರೆ ಆಗಿದೆ. ಕಾಡು ಪ್ರಾಣಿಗಳು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಬರಬೇಕಾದ್ರೆ ಆ ಸೌಂಡ್ಗಳು ನಮ್ಗೆ ಏನೂ ಕೇಳಿಸಲ್ಲ. ನಾವು ಎಷ್ಟೇ ಸರಿ ಹೇಳಿದ್ರು ಅವ್ರು ಅವ್ರದ್ದೇ ಆದಂಥ ಬುದ್ಧಿಯಲ್ಲಿ ಅವ್ರು ಏನು ಮಾಡಬೇಕು ಅದನ್ನೇ ಮಾಡ್ತಾ ಇರ್ತಾರೆ ಸರ್. ಹನ್ನೆರಡು ಗಂಟೆ ಆದರೂ ರೆಡಿ ಆಫ್ ಮಾಡಲ್ಲ, ಒಂದು ಗಂಟೆ ಆದರೂ ರೆಡಿ ಆಫ್ ಮಾಡಲ್ಲ
ಇದ್ರ ಬಗ್ಗೆ ನೀವೇನಾದ್ರು ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಏನಾದ್ರು?
ಸರ್. ಆಲ್ರೆಡಿ ನಮ್ಮ ಇವರು ನಮ್ಮ ರೈ ಫಾರೆಸ್ಟಿಗೆ ಒಂದ್ಸರಿ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ದೆವು. ಅವರು ಅವರು ಅವ್ರಿಗೂ ಆಫ್ ಮಾಡ್ತೀವಿ ಸರ್ ಅಂತ ಹೇಳಿ ಎರಡು ಗಂಟೆ ಆದರೂ ಆಫ್ ಮಾಡಲಿಲ್ಲ ಸರ್ ರೇಡಿನ.
ನೈಟ್ ಟೈಮ್ ಎಲ್ಲ ಸುಮ್ಮನೆ ಕಾಳ ಬಂದ ಕುಣಿತಾರ.
ಆಮೇಲೆ ಈ ರೋಡಲ್ಲಿ ಯಾವಾಗಲೂ ಓಡಾಡ್ತಾ ಇರ್ತಾರೆ ಸರ್. ಈ ರೋಡಲ್ಲಿ ನಮ್ಗೆ ಆನೆಗಳು ಬರೋದು ಹೋಗೋದು ಏನೂ ಗೊತ್ತಾಗಲ್ಲ. ಈ ಕಡೆ ಪಾಸ್ ಆಯ್ತಾ ಆ ಕಡೆ ಪಾಸ್ ಆಯ್ತಾ ಅಂತ ಏನೂ ಗೊತ್ತಾಗೋದಿಲ್ಲ ನಮ್ಗೆ. ದಯವಿಟ್ಟು ಅರಣ್ಯ ಇಲಾಖೆಯಿಂದ ತುಂಬ ತೊಂದರೆ ಆಗಿರೋದು ನಮ್ಗೆ. ಆಮೇಲೆ ಈ ಹೋಮ್ ಸ್ಟೇಯಿಂದ ತುಂಬ ತೊಂದರೆ ಆಗಿರೋದು.
ಆಮೇಲೆ ಒಂದು ಸರ್, ಇವ್ರು ಎಣ್ಣೆ ಹಾಕಬೇಕು ಕುಣಿಬೇಕು ಅಂತಂದ್ರೆ ಅವ್ರ ಮನೆ ಒಳಗೆ ಹಾಕೋ ಕುಣಿಬೇಕು. ಇವ್ರು ಏನ್ ಮಾಡ್ತಾರ ಗೊತ್ತಾ, ಎಣ್ಣೆ ಬಾಟ್ಲು ತಗೋಗಿ ಬ್ಯಾಕ್ ವಾಟ್ರಲ್ಲಿ ಹೊಡಿತಾರ.
ಬ್ಯಾಕ್ ವಾಟರ್ ಹೊಡೆದು ಆಮೇಲೆ ಫಾರೆಸ್ಟ್ಗೆಲ್ಲ ಇಟ್ಟು
ಹೊಡೆದಾಗ ನಮ್ಮ ನಮ್ಮ ರೈತರ ಮಕ್ಳು ಹೋಯ್ತವ, ಗೊತ್ತಿಲ್ಲ ಅವಕ್ಕೆ ಕಾಲಾಕ ಮಡಿಕ ಹೋಯ್ತವ. ಆ ಕಾಲು ತುಳಿದ ತಕ್ಷಣ ಏನಾಗಿರುತ್ತೆ, ನಮ್ಮ ರೈತರ ಮಕ್ಳಿಗೆ ಡ್ಯಾಮೇಜ್ ಆಗಿರುತ್ತೆ. ಇವ್ರು ಏನ್ ಮಾಡ್ದು, ಒಳ್ಳೆ ಸೋಕಿಗೆ ವಾಡ್ದು ಪಡ್ದು ಗಾಜ್ನೆಲ್ಲ ವಾಡ್ದು ಚಿಂದಿ ಮಾಡಕ್ ಬಿಟ್ಟು ಒಳೆ ಎಲ್ಲ ಬರೀ ಬಾಟ್ಲು ತೊಂಬತ್ತೊಂಬತ್ತು ಭಾಗ ಬರೀ ಬಾಟ್ಲು ಕುಡ್ದಿರೋ ಬಿದ್ದೇವ.
ಒಳ ಎಲ್ಲ ಫುಲ್ಲು ಬರೀ ಬಾಟ್ಲ್ಗಳೇ ಬಿದ್ದಿರೋದು.
ಹೌದಾ?
ಹಾ
ಹ್ಞೂ ಆಮೇಲೆ ನೋಡಿ ಸರ್, ಈಗ ಇಲ್ಲೆಲ್ಲ ಇಲ್ಲಿ ಬಂದು ಇಲ್ಲಿ ಎಲ್ಲ ಕುಡಿದು ಎಲ್ಲ ಇದು ಮಾಡ್ತಾರಲ್ಲ.
ಎಲ್ಲ ಸರ್ ಮದ್ಯಪಾನ ಸರ್, ಅಲ್ಲಿ ಮದ್ಯಪಾನ ಸರ್ ಅಲ್ಲಿ
ಈಗ ನೋಡಿ, ಈಗ ನಮ್ಮ ಬ್ಯಾಕ್ ವಾಟರ್ ಇದು ನುಗು ಬ್ಯಾಕ್ ವಾಟ್ರಲ್ಲಿ ಇವರು ನಮ್ಮ ಫಾರೆಸ್ಟ್ ಇಲಾಖೆಯವರು ಯಾರೂ ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ಪ್ಲಾಸ್ಟಿಕ್ಕು ಮತ್ತು ಈ ಗಾಜುಗಳು ಪ್ರತಿಯೊಂದು ತಕೊಬಂದು ತಗೊಬಂದು ಇಲ್ಲಿ ಮೋಜು ಮಸ್ತಿಗೆ ಒಳ್ಳೆ ಜಾಗ, ಸೂಕ್ತವಾದ ಜಾಗ ಆಗ್ಬಿಟ್ಟದ ಸರ್ ಇದು.
ಎಲ್ಲ ಕಲುಷಿತ ಮಾಡಕ್ ಸರ್.
ಒಳ್ಳೆ ಪಾ ಇದಿತ್ತು ಸರ್, ಗಿಡ ಗಂಟೆಗಳೆಲ್ಲ ತುಂಬ ಇತ್ತು.
ಹಾ,
ನಮ್ಮೂರ ಸಂಪತ್ತೆಲ್ಲ ಹಾಳಾಗ್ಬಿಟ್ಟಿದೆ ಸರ್. ಅರಣ್ಯ ಇಲಾಖೆದವ್ರು ಯಾರು ಏನಂತ ಇತ್ತಾಗ ತಿರುಗಿ ನೋಡಿಲ್ಲ.
ನಮ್ಗೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಪೊಲೀಸ್ ಇಲಾಖೆನೂ ಇಲ್ಲ
ತುಂಬಾ ತುಂಬಾ ಕಷ್ಟ ಇದೆ ಸರ್.
ಎಲ್ಲ ಸರ್, ಎಲ್
ಸರ್, ಪೊಲೀಸ್ ಇಲಾಖೆನೂ ಬಂದಿದೆ, ಅವ್ರಿಗೂ ಗೊತ್ತಿದೆ ರಿಸಲ್ಟ್ ಇರೋದು ಅವೆಲ್ಲ
ಸಾ ಸಬ್ ಇನ್ಸ್ಪೆಕ್ಟ್ರು,
ಎಲ್ಗೂ
ಬರ್ತಾ ಇರ್ತಾರೆ.
ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್
ಬಂದಿದೆ ಸರ್.
ಹೋಗಿದ್ದಾರೆ
ಅವರು ಎಲ್ಲ ಬಂದು ಊಟ ಪಾಠ ಎಲ್ಲ ಅವ್ರಿಗೆ ಸೋಕಿ.
ಅವರೇ ಬಂದಿಲ್ಲ, ಎಂಜಾಯ್ ಮಾಡ್ಕೊ ಹೋಯ್ತೇವ್ರ ಸಾ.
ಬೇಜಾರ್ ತಿಳ್ಕೊಬೇಡಿ, ಅವರು ಬೆಂಬಲ ಇರೋ ಗಂಟೆ ಇವ್ರು ಬೆಂಬಲ ಇರೋದು. ಈಗ ಹೆಂಗಾಗೋದು ಗೊತ್ತಾ, ನಾ ಏನಾರ ಮಾತಾಡ್ತು ಅಂದ್ರೆ ಏ
ಅದಕ್ಕೆ ಎಮ್ ಎಲ್ ಎನೇ ಬೆಂಬಲ ಇರ್ಬೋದು ಮೋಸ್ಟ್ಲಿ.
ನಮ್ಗ
ಅವ್ನ್ ಪೊಲೀಸ್ಗೆಲ್ಲ ಫೋನ್ ಮಾಡ್ತಾ
ಸರ್ ಎಮ್ ಎಲ್ ಅವರು ಬಂದು ಹೋಗಿದ್ದಾರೆ ಸರ್ ಇಲ್ಲಿಗ.
ನಮ್ಗ
ಎಲ್ಲ
ಎಲ್ಲ ಬಂದಿದ್ದಾರೆ ಸರ್,
ನಮ್ಗೊಂದ್ ನ್ಯಾಯ ತೋರಿಸ್ಕೊಡಿ ಸರ್ ನೀವು.
ಸರ್, ಇದ್ರ ಇದ್ರ ವಿರುದ್ಧ ಡಿ ಸಿ ಅವ್ರಿಗೂ ಕಂಪ್ಲೇಂಟ್ ಮಾಡಿದೀವಿ, ಎ ಸಿ ಅವ್ರಿಗೂ ಕಂಪ್ಲೇಂಟ್ ಮಾಡಿದೀವಿ, ಯಾವುದೇ ಕ್ರಮ ತಗೊಂಡಿಲ್ಲ.
ಈ ಶಾಸಕರ ಗಮನಕ್ಕೂ ತಂದಿದ್ದೀರಿ ಏನಾದ್ರು?
ತಂದಿದ್ದೀವಿ ಸರ್.
ಶಾಸಕರ ಗಮನಕ್ಕೆ ಗೊತ್ತಿದೆ ಸರ್, ಎಲ್ಲರಿಗೂ
ಅಲ್ಲ, ನೀವೇನಾದ್ರ ನೀವೇನಾದ್ರ ಅರ್ಜಿ ಬರೆದು ಈ ಈ ತರ ಹೋಮ್ ಸ್ಟೇ ಇಂದ ತೊಂದರೆ ಆಗ್ತದೆ ಅಂತ ಕೊಟ್ಟಿದ್ರೆ ಏನಾದ್ರು?
ಏನ್ ಅರ್ಜಿ ಬಂದು ಕೊಡೋದೇನು ಸರ್, ಅವರೇ ಬಂದು ಊಟ ಮಾಡ್ಕೊಂಡು ಹೋಗಾರಲ್ಲ ಸರ್ ಇಲ್ಲಿ.
ಸರ್, ಆನೆ ಬಂದ್ರೆ ರೆವಿನ್ಯೂ ಹೇಳ್ತಾರ, ಬಂಡೀಪುರ ಅವ್ರಿಗೆ ಹೇಳ್ತಾರ.
ಪೇಪರ್ಗೆಲ್ಲ ಹಾಕಿದ್ದು.
ನಾವು ರೆವಿನ್ಯೂ ಹೋಗೋ, ಬಂಡೀಪುರಿಗೆ ಹೋಗೋ ಸರ್.
ಯಾರು ತಿಂಗಳಿಗೊಂದ್ಸರಿ ಬರೋದು?
ಪೊಲೀಸ್ ಫ್ಯಾಮಿಲಿ ಕರ್ಕೊ ಬರ್ತಾರೆ ಸರ್.
ಅವ್ರ ಫ್ಯಾಮಿಲಿ
ಅವ್ರ ಅವ್ರ ಜೀಪಲ್ಲೇ ಸರ್, ಫ್ಯಾಮಿಲಿನೇ ಕರ್ಕೊ ಬರ್ತಾರೆ ಸರ್. ಇಲ್ಲಿ ಹದಿಮೂರು ಬೈಕ್
ಅವ್ರ ಜೀಪ್ ಕೊಟ್ಟಿರೋದು ಪೊಲೀಸ್ ಸ್ಟೇಷನ್
ಬರ್ತಾರೆ ಸರ್.
ಈಗ ಸರ್ ಇಲ್ಲಿ ಹೆಂಗಾಗಿರುತ್ತೆ ಅಂದ್ರ ಇವರು ಮೋಜು ಮಸ್ತಿನೆಲ್ಲ ಮಾಡ್ಕೊತಾರ, ಬಾಟ್ಲಿ ಗಿಟ್ಲೆಲ್ಲ ತಗೊಂಡ್ಬಂದಿರ್ತಾರೆ.
ಕಣ್ಣಲ್ಲಿ
ಆಮೇಲೆ ನಮ್ಮಲ್ಲಿ ಯಾವ ಯಾರ ಅಲ್ಲಿ ಪಾರ್ಟಿಗಳು ಹೋಯ್ತು ಅಂದ್ರೆ ಅವ್ರು ಏನ್ ಮಾಡ್ತಾರ, ಈ ಪೊಲೀಸ್ನವ್ರು ಫೋನ್ ಮಾಡೋದು, ಅವ್ರು ಹಿಂಗ್ ಬರ್ತಾರ ಸರ್, ಅವ್ರು ಹಂಗ್ ಬರ್ತಾರ ಸರ್, ನಮ್ಮನ್ನ ತೊಂದ್ರೆ ಮಾಡ್ತಾರ ಅನ್ನೋದು. ಆ ಪೊಲೀಸ್ನವ್ರು ನಮಗ್ ಮಾಡೋದು, ನೀ ಯಾಕೆ ಹೋಗಿದ್ಯಾ ಅಂತ ಕೇಳೋದು.
ಅಲ್ಲಿ ಕುಂತಿದ್ರಲ್ಲ, ಅಲ್ಲಿ
ನಮ್ಮನ್ನ ಕೇಳಿ ಇವ್ರು ಏನ್ ಮಾಡ್ತಾರ, ಒಂದ್ ದನಕರ ಪ- ಪಾಪ ದಾವತ್ ಇರುತ್ತೆ. ಈಗ ಅವ್ರು ಏನ್ ಮಾಡ್ತಾರ, ಅಕ್ಕಪಕ್ಕದಲ್ಲಿದ್ದ ಜಮೀನ್ ಅವ್ರು ಹೋದಾಗ ನೀರ್ ಕೇಳಿದ್ರ, ನೀ ಹೆಂಗ್ ಬಂದೇನೋ, ಬ- ನೀ ಹೆಂಗ್ ಬಂದ, ನಮ್ ಕೇಳ್ಕೊ ಬರ್ಬೇಕು, ನೀನ್ ಒಳಗ್ ಬರ್ಬೇಕಾರ ಅಣ್ಣ, ಹ್ಞೂ, ಕುಡಿಯಕ್ ನೀರ್ ಕೊಡಿ ಸಾ ಅಂತಂದ್ರು ಕುಡಿಯಕ್ ನೀರ್ ಕೊಟ್ಟಿಲ್ಲ ಅವ್ರು. ಯಾಕೆ ಕೇಳಿ, ಕುಡಿಯೋ ನೀರ್ನು ಕೂಡ ಕೊಟ್ಟಿಲ್ಲ ಅವ್ರು.